ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಗುಂಟೂರು, ಕಮ್ಮ ಮತ್ತು ವಾರಂಗಲ್ ಈ ಮೂರು ಮಾರ್ಕೆಟ್ಗಳಲ್ಲಿ ಮೆಣಸಿನ್ಕಾಯಿ ಮಾರ್ಕೆಟ್ ನಡೆದಿರುತ್ತೆ. ಈ ಮೂರು ಮಾರ್ಕೆಟ್ಗಳಲ್ಲಿ ಯಾವ ಥರದ ಕಾಯಿಗಳು ಬಂದಿದ್ದಾವೆ ಮತ್ತು ಆ ಕಾಯಿಗಳು ಯಾವ ಬೆಲೆಗೆ ಮಾರಾಟ ಆಗಿದ್ದಾವೆ, ಎಷ್ಟು ಹೈಯೆಸ್ಟ್ ಪ್ರೈಸ್ ಇವತ್ತು ಮಾರಾಟ ಆಗಿದೆ ಪ್ರತಿಯೊಂದು ಕಾಯಿ, ಓಕೆನಾ? ಇಷ್ಟು ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಮೊದಲನೇದಾಗಿ ನಾವು ಇವತ್ತು ಗುಂಟೂರು ಮಾರ್ಕೆಟ್ ನೋಡೋಣ. ಸೊ ಇವತ್ತು ಗುಂಟೂರು ಮಾರ್ಕೆಟ್ಗೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಚೀಲದಿಂದ ಹಿಡಿದು ಒಂದು ಮೂವತ್ತು ಅಂದರೆ ಒಂದು ಲಕ್ಷದ ಮೂವತ್ತು ಸಾವಿರ ಚೀಲ ಅವರಿಗೆ ಬಂದಿದ್ದಾವೆ ಕಾಯಿಗಳು ಇವತ್ತು ಗುಂಟೂರು ಮಾರ್ಕೆಟ್ಗೆ, ಓಕೆನಾ? ಸೊ ಅದರಲ್ಲಿ ತೇಜಕಾಯಿ ನೋಡೋದಾದರೆ ತೇಜಕಾಯಿ ಹನ್ನೊಂದು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಹನ್ನೊಂದು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ ತೇಜಕಾಯಿ, ಓಕೆನಾ, ಗುಂಟೂರು ಮಾರ್ಕೆಟಲ್ಲಿ. ಓಕೆ, ಇನ್ನು ಡಿ ಡಿ ಕಾಯಿ ನೋಡೋದಾದರೆ ಡಿ ಡಿ ಹನ್ನೊಂದು ಸಾವಿರದಿಂದ ಹನ್ನೆರಡು ಸಾವಿರದ ಐದುನೂರವರೆಗೂ, ಹನ್ನೊಂದು ಸಾವಿರದಿಂದ ಹನ್ನೆರಡು ಸಾವಿರದ ಐದುನೂರವರೆಗೂ ಡಿ ಡಿ ಕಾಯಿ ಮಾರ್ಕೆಟ್ ನಡೀತಾ ಇದೆ ಪ್ರತಿ ಒಂದು ಕ್ವಿಂಟಾಲ್ಗೆ ಗುಂಟೂರು ಮಾರ್ಕೆಟಲ್ಲಿ. ಇನ್ನು ನಂಬರ್ ಫೈವ್ ನೋಡೋದಾದರೆ ನಂಬರ್ ಫೈವ್ ನೋಡೋದಾದರೆ ಹನ್ನೊಂದು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ. ಹನ್ನೊಂದು ಸಾವಿರದಿಂದ ಹದಿನಾಲ್ಕು ಸಾವಿರದವರೆಗೂ ಪ್ರತಿ ಒಂದು ಕ್ವಿಂಟಾಲ್ಗೆ ನಂಬರ್ ಫೈವ್ ಕಾಯಿ ಗುಂಟೂರು ಮಾರ್ಕೆಟಲ್ಲಿ ಮಾರಾಟ ಮಾರಾಟ ಆಗಿದ್ದಾವೆ, ಓಕೆನಾ? ಇನ್ನು two seven three and Kubera, two seven three and Kubera ಒಂಬತ್ತು ಸಾವಿರದಿಂದ ಹನ್ನೊಂದು ಸಾವಿರದವರೆಗೂ ಮಾರಾಟ ಆಗಿದೆ. Two seven three and Kubera ಹನ್ನೊಂದು ಸಾವಿರ ಹೈಯೆಸ್ಟ್ ಪ್ರೈಸು ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? ಇನ್ನು ಸೂಪರ್ ಟೆನ್ ನೋಡೋದಾದರೆ ಸೂಪರ್ ಟೆನ್ ಬಂದ್ಬಿಟ್ಟು ಹತ್ತು ಸಾವಿರದಿಂದ ಹದಿಮೂರು ಸಾವಿರದವರೆಗೂ ಮಾರಾಟ ಆಗಿದೆ. ಸೂಪರ್ ಟೆನ್ ಹತ್ತು ಸಾವಿರದಿಂದ ಹದಿಮೂರು ಸಾವಿರದವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ಇನ್ನು three double five Byadgi, three double five Byadgi ನೋಡೋದಾದರೆ ಒಂಬತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ತ್ರೀ ಡಬಲ್ ಫೈವ್ ಬ್ಯಾಡಗಿ ಒಂಬತ್ತು ಸಾವಿರದಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ಇನ್ನು ಸಿಜೆಂಟಾ ಬ್ಯಾಡಗಿ, ಸಿಜೆಂಟಾ ಬ್ಯಾಡಗಿ ನೋಡೋದಾದರೆ ಹತ್ತರ ಹತ್ತರಿಂದ ಹನ್ನೊಂದು ಸಾವಿರದ ಐದುನೂರು. ನೋಡಿ, ಸಿಜೆಂಟಾ ಬ್ಯಾಡಗಿ ಹತ್ತು ಸಾವಿರದಿಂದ ಹನ್ನೊಂದು ಸಾವಿರದ ಐದುನೂರು ಹೈಯೆಸ್ಟ್ ಪ್ರೈಸ್ ಮಾರಾಟ ಆಗಿದೆ ಸಿಜೆಂಟಾ ಬ್ಯಾಡಗಿ ಗುಂಟೂರು ಮಾರ್ಕೆಟಲ್ಲಿ. ಇನ್ನು two zero four three Syngenta ನೋಡೋದಾದರೆ ಹನ್ನೊಂದರಿಂದ ಹದಿಮೂರು ಸಾವಿರ. ಈ ಸಿಜೆಂಟಾ ಬಂದ್ಬಿಟ್ಟು ಒಂದು ಮೂರು ಮಾ ಭಾಳಷ್ಟು ದಿನಗಳಾಯಿತು ಹದಿಮೂರು ಸಾವಿರ ದಾಟ್ತಾ ಇಲ್ಲ. ಸೊ ಮುಂದಿನ ದಿನಗಳಲ್ಲಿ ರೇಟ್ ಜಾಸ್ತಿ ಆಗುತ್ತೋ ಇಲ್ಲ ಅನ್ನೋದನ್ನು ಕೂಡ ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ, ಓಕೆನಾ? ಇನ್ನು ಬಂಗಾರ ಮತ್ತು ಬುಲೆಟ್ ಕಾಯಿ ನೋಡೋದಾದರೆ ಬಂಗಾರ ಮತ್ತು ಬುಲೆಟ್ ನೋಡೋದಾದರೆ ಹತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಹತ್ತರಿಂದ ಹನ್ನೆರಡು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ ಬಂಗಾರ ಮತ್ತು ಬುಲೆಟ್ ಕಾಯಿ. ಬಂಗಾರಂ ಒಂದು ಐದುನೂರು ರೂಪಾಯಿ ಕಡಿಮೆ ಆಗಿದೆ.
ಅಂದರೆ ಬುಲೆಟ್ಗಿಂತ ಹದಿಮೂರು ಹನ್ನೆರಡು ಸಾವಿರ ಮಾರಾಟ ಆಗಿದ್ರೆ ಹನ್ನೊಂದು ಸಾವಿರದ ಐದುನೂರು ಇವತ್ತು ಬಂಗಾರಂ ಕಾಯಿ ಮಾರಾಟ ಆಗಿದ್ದಾವೆ ಅಷ್ಟೇ. ಹನ್ನೆರಡು ಸಾವಿರ ಹೋಗಿಲ್ಲ. ಬುಲ ಬುಲೆಟ್ ಕಾಯಿ ಮತ್ತು ಮಾರಾಟ ಆಗಿದ್ವು ಹನ್ನೆರಡು ಸಾವಿರ, ಓಕೆನಾ? ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು. ಈಗ ನೆಕ್ಸ್ಟ್ ನಾವು ವಾರಂಗಲ್ ಮಾರ್ಕೆಟ್ ಹೋಗೋಣ. ಸೊ ವಾರಂಗಲ್ ಮಾರ್ಕೆಟ್ಗೆ ಇವತ್ತು ಮೂವತ್ತೈದು ಸಾವಿರದಿಂದ ನಲವತ್ತು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ತೇಜಕಾಯಿ ನೋಡೋದಾದ್ರೆ ಹನ್ನೊಂದು ಸಾವಿರದ ಐದುನೂರಿಂದ ಹಿಡಿದು ಹದಿಮೂರು ಸಾವಿರದ ಎರಡುನೂರು ಮಾರಾಟ ಆಗಿದ್ದಾವೆ. ಹನ್ನೊಂದು ಸಾವಿರದ ಐದುನೂರಿಂದ ಹಿಡಿದು ಹದಿಮೂರು ಸಾವಿರದ ಎರಡುನೂರು ಮಾರಾಟ ಆಗಿದ್ದಾವೆ ತೇಜಕಾಯಿ, ಓಕೆನಾ? ಇನ್ನು double five three one Warangal ಮಾರ್ಕೆಟಲ್ಲಿ ನೋಡೋದಾದರೆ ಒಂಬತ್ತರಿಂದ ಹನ್ನೊಂದು ಸಾವಿರ ಮಾರಾಟ ಆಗಿದೆ ನೋಡಿ. ಡಬಲ್ ಫೈವ್ ತ್ರೀ ಒನ್ ಒಂದು ಸಾವಿರ ಡೌನ್ ಆಗಿದೆ ಮಾರ್ಕೆಟ್ ಇಲ್ಲಿ ವಾರಂಗಲ್ ಮಾರ್ಕೆಟಲ್ಲಿ. ನಮ್ಮ ಬ್ಯಾಡಗಿ ಮಾರ್ಕೆಟಲ್ಲಿ ನಿನ್ನೆ ಮಾರಾಟ ಆಗಿರೋದು ಹನ್ನೆರಡು ಸಾವಿರ ಹೈಯೆಸ್ಟ್ ಪ್ರೈಸ್ ಆದರೆ ವಾರಂಗಲ್ಲಲ್ಲಿ ಇವತ್ತು ಹನ್ನೊಂದು ಸಾವಿರ. ಅಂದರೆ ಡಬಲ್ ಫೈವ್ ತ್ರೀ ಒನ್ ಕೂಡ ದಿನ ದಿನ ರೇಟ್ ಕಡಿಮೆ ಆಗ್ತಾ ಬರ್ತಾ ಇದೆ. ಇನ್ನು ದೀಪಿಕಾ ಕಾಯಿ ನೋಡೋದಾದರೆ ವಾರಂಗಲ್ ಮಾರ್ಕೆಟಲ್ಲಿ ಹದಿನಾಲ್ಕು ಸಾವಿರದಿಂದ ಹದಿನೇಳು ಸಾವಿರದ ಐದುನೂರು ಮಾರಾಟ ಆಗಿದ್ದಾವೆ ದೀಪಿಕಾ ಕಾಯಿಗಳು. ಇನ್ನು ಅಕೀರಾ ಬ್ಯಾಡಗಿ ಅಕೀರಾ ಬ್ಯಾಡಗಿ ನೋಡೋದಾದರೆ ಹತ್ತರಿಂದ ಹನ್ನೊಂದು ಸಾವಿರದ ಐದುನೂರು ಮಾರಾಟ ಆಗಿದ್ದಾವೆ. ಹತ್ತರಿಂದ ಹನ್ನೊಂದು ಸಾವಿರದ ಐದುನೂರು ಮಾರಾಟ ಆಗಿದ್ದಾವೆ, ಓಕೆನಾ? ಈಗ ನೆಕ್ಸ್ಟು ಕಮ್ಮ ಮಾರ್ಕೆಟ್ ಹೋಗೋಣ. ಸೊ ಕಮ್ಮ ಮಾರ್ಕೆಟ್ಗೆ ಇವತ್ತು ಅರವತ್ತು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅರವತ್ತು ಸಾವಿರ ಚೀಲಗಳು ತೇಜಕಾಯಿ ನೋಡೋದಾದರೆ ಹದಿಮೂರು ಸಾವಿರದ ಒಂಬೈನೂರ ಇಪ್ಪತ್ತೈದು ರೂಪಾಯಿ ಮಾರಾಟ ಆಗಿದೆ. ಒಂದು ಲಾಟ್ ಹೈಯೆಸ್ಟ್ ಬೆಸ್ಟ್ ಪ್ರೈಸ್ ಹದಿಮೂರು ಸಾವಿರದ ಒಂಬೈನೂರ ಇಪ್ಪತ್ತೈದು ರೂಪಾಯಿ ಮಾರಾಟ ಆಗಿದ್ದಾವೆ ತೇಜಕಾಯಿ. ಇನ್ನು ಮೀಡಿಯಂ ತೇಜ ಬಂದ್ಬಿಟ್ಟು ಹದಿಮೂರು ಸಾವಿರದ ಇಂದ ಸ್ಟಾರ್ಟ್ ಆಗಿ ಹದಿಮೂರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಮೀಡಿಯಂ ಹದಿಮೂರು ಸಾವಿರದ ಐನೂರು ಹೈಯೆಸ್ಟು. ಬಟ್ ಒಂದು ಲಾಟು ಚೆನ್ನಾಗಿರ್ತಕ್ಕಂಥ ಹದಿಮೂರು ಸಾವಿರದ ಒಂಬೈನೂರ ಇಪ್ಪತ್ತೈದು ರೂಪಾಯಿ ಮಾರಾಟ ಆಗಿದೆ ಕಮ್ಮ ಮಾರ್ಕೆಟಲ್ಲಿ ತೇಜಕಾಯಿ, ಓಕೆನಾ? ಸೊ ಇದಿಷ್ಟು ಈ ಮೂರು ಮಾರ್ಕೆಟ್ಗಳ ಬಗ್ಗೆ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ತೇಜಕಾಯಿ, ಓಕೆನಾ? ಸೊ ಇದಿಷ್ಟು ಇವತ್ತಿನ ಮಾರ್ಕೆಟ್ಗಳ ಮೂರು ಮಾರ್ಕೆಟ್ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.